ಲೇ, ನಿಕ್ಕೆ ಮಾಡೋಕ್ಕೇನು ಕೆಲಸ ಇಲ್ಲೇನೆ? ಅದೇ ನಾನು ಕೂತ್ಕೊಂಬಿಟ್ಟೆ.
ಹಾಂ, ಕೆಲಸ ಅದತ್ತೆ ಇರತ್ತೆ, ಓದ್ತೀನಿ.
ನಾನು ಹೇಳಿಲ್ಲ, ಆ ಕೆಟ್ಟೋಗಿರೋ ಬೆಲ್ಲದ ಒಂದು ಉಂಡೆ ತಂದ್ಕೊಡಿ ಮಗುಕ ಅಂತ, ಎದ್ದೋತಾನೆ ಅಂತ.
ಏ, ಬೆಲ್ಲಕ್ಕೆ ಬಂದಂಗಿಲ್ಲ, ಇರತ್ತೆ.
ಕಾವಿ ಬಟ್ಟೆಗೆ ಹಾಕೊಂಡು ತಿರ್ಕೊಂತೀನಿ ನಾನು, ಬೆಲ್ಲಕ್ಕೆ ಬಂದಿಲ್ಲ, ನಮ್ಮ ಮನೆಗೆ ಆಸ್ತಿಗೆ ಬಂದವನೆ.
ಅಯ್ಯೋ, ಈ ಬಟ್ಟಿ ಬಂಗಾರಂ ನೀನು ಹಿಂಗಾಗ್ತಾಳೆ.
ಏ, ಎದೆ ಮೇಲ್ಕ, ಎದ್ದೇಳ ಮೇಲ್ಕ.
ನಾನು ನಿಮ್ಗೊಂದು ವಿಷಯ ತಿಳಿಸ್ಬೇಕು, ಅದಕ್ಕೆ ಬಂದಿದ್ದೀನಿ. ಆ ವಿಷಯ ತಿಳ್ಸಕ್ಕೆ ಬಿಡ್ತಾ ಇಲ್ಲ, ನೀವೇ ಮಾತಾಡ್ತಾ ಇದ್ದೀರಾ.
ಏನದು?
ನಿಮ್ಮ ಮಗನ ವಿಷಯ.
ಯಾವ ಮಗನ? ಯಾವ ಮಗನ?
ನಿಮ್ ದೊಡ್ಡ ಮಗನ.
ನಮ್ಮ ಯಜಮಾನ್ರ, ಏನಾಯ್ತಪ್ಪ ಅವ್ರಕ?
ಅವ್ರಿಗೆ ಏನಾಗಿಲ್ಲ, ಚೆನ್ನಾಗಿ ಅವ್ರೆ. ಅದೇ ಶಾನ್ ಬಗ್ರವ್ರಲ್ಲ, ಅವ್ರೂರಾಗೆ ಅದಾರ ಅಮ್ಮನವ್ರ ಮನೆಗೆ ಇರ್ತಾರೆ ಯಾವಾಗ್ಲೂ.
ಏಯ್, ಎದ್ದೇಳ ಮೇಲ್ಕ. ಓ, ಇಲ್ದಿದ್ದೆಲ್ಲ ಹೇಳ್ತಾವ ನನ್ನ ಮಗನ ಮೇಲೆ.
ನಾನೇ ಕೇಳಿ ಇಲ್ದಿದ್ದೆಲ್ಲ, ಬೇಕಾದ್ರೆ ಇವಾಗ ಹೋಗಿ ನೋಡ್ರಿ ಅವ್ರ ಮನೆಗೆ.
ವಾ, ಇವನೇನೋ ಕಂಪಿಗೆ ತೆಗಿಯೋ ಕೆಲಸನ ಮಾಡಂಗ ಅವ್ನು ನೋಡಂಗಿದ್ರೆ. ಎದ್ದೇಳ ಮೇಲ್ಕ.
ಅತ್ತೆ, ಏನು ಆ ಮಗು ಸುಮ್ಮ ಸುಮ್ಮನೆ ಹೇಳ್ತದ? ಹಾಂ.
ಲೇ, ನಿಂಗೆ ಹೆಂಗ ತಿಳಿಯೋದು?
ನಾನು ಆ ಊರಾಗೆ ಈ ಊರಾಗೆ ಎಲ್ಲ ಓಡಾಡ್ತಾ ಇರ್ತೀನಲ್ಲ, ಇಲ್ಲಿ ನೋಡಿದ್ನಲ್ಲ ನಿಮ್ಮ ಮಗನ, ತಿರ್ಗಾ ಅವತ್ತು ಅವ್ರ ಮನೆಗೂ ನೋಡ್ದೆ, ಅದಕ್ಕೆ ಹೇಳಿದ್ದು.
ಅವ್ರ ಮನೆಗೆ ಏನಾರ ನನ್ನ ಮಗನ ಇಲ್ದಿರ ಇದ್ರೆ ನಿಂಗೆ ಗಾಚಾರನ ಬಿಡಿಸ್ಬಿಡ್ತೀನಿ.
ಅಯ್ಯೋ, ನನ್ನ ಮಾತು ಸುಳ್ಳಾದ್ರೆ ಇವಾಗೆ ಹೋಗಿ ನೋಡ್ರಿ ಅವ್ರ ಮನೆಗೆ, ಅವನ ನಿಮ್ಮ ಮಗನ.
ಅತ್ತೆ, ಆ ಮಗು ಹೇಳ್ತಾ ಇರೋದು ನಿಜವೇ ಇರಬೇಕು. ಹಿಂಗೆ ಹೋಗಿ ಹೋಗಿ ಅಲ್ಲೇ ಕೂತ್ಕೊಂತಾನೆ, ಹಂಗೆ ಹೋಗಿ ಹಿಂಗೆ ಬರ್ತೀನಿ ಅಂತಾನೆ 2-3 ದಿವಸ ಆದ್ರೂ ಬರಲ್ಲ. ಏನೋ ಇರ್ಬೋದು ನೋಡತ್ತೆ.
ಓದ್ತೀನಿ, ಇವಾಗೆ ಓದ್ತೀನಿ ನೋಡು, ಅವ್ನ ಗಾಚಾರ ಬಿಡಿಸ್ತೀನಿ. ಓದ್ತೀನಿ ಇವತ್ತು ನೋಡು, ಏನು ಮಾಡ್ತೀನಿ ನೋಡ್ತಾ ಇರೋ ಅವನ್ನ.
ಅಯ್ಯೋ, ಈ ಮಗು ಎಲ್ಲತ್ತೆ?
ಇಲ್ಲೇ ಕೂತಿದ್ನಲ್ಲೇ ನೋಡೆ, ಅದೆತ್ತದ್ನ ನನ್ನ ಮಗನಾಗನ ಅವ್ರ ಮನೆಗೆ ಇಲ್ದಿದ್ರೆ ಅವ್ನ ಗಾಚಾರನ ಬಿಡಿಸ್ತೀನಿ, ಇಟ್ಕೊಂಬ ಹೇಳ್ತೀನಿ. ಒಳಗೆ ರೂಮಾಗ ಬಾಕ್ಲಕನ.
ಇಲ್ಲತ್ತೆ.
ನೋಡಿ ನೋಡಿ, ಇನ್ನಷ್ಟು ಮುಂದಕ್ಕೆ ಹೋಗುವ. ಅಲ್ಲ, ಇವನಿಗೆ ಎಷ್ಟು ದುರಂಕಾರ ಇರಬೇಕು. ಹಾಂ, ನಾನು ಅನ್ಕೊಂಡು ಏನು ಇವನು ಯಾವತ್ತೂ ಇಲ್ಲಲ್ಲ ಹಿಂಗೆ ಓದ್ತಾನಲ್ಲ ಅಂತ. ನೋಡೋದು ನಿಜವೇ ಆಯಿತು. ಇಲ್ಲ ಇಲ್ಲ, ನನ್ನ ಕಣ್ಣಾರೆ ನೋಡಬೇಕು, ಕಿವಿಯಾರೆ ಕೇಳಬೇಕು, ಆಮೇಲೆ ಇರೋದು ಇವನ್ಕ.
ಅತ್ತೆ, ಇಲ್ಲತ್ತೆ.
ಲೇ, ಒಳಕ್ಕೆ ನಾವು ಹೋದ್ಮೇಲೆ ನೋಡೆ, ಇರೋ ಬರೋದೆಲ್ಲ ಬಾಸ್ಕೊಂಡು ಹೋದಾನು.
ಏ, ಒಳಕ್ಕೆ ಹೋದ್ನ? ಇಲ್ಲಿ ಕೂತಿದ್ನ ತಾನೆ ಈಚೆಗೆ.
ಲೇ ನೋಡೆ, ಇದಕ್ಕಿದ್ದಂಗೆ ಹೊರಟೋದಂದ್ರೆ ಅವ್ನ ಮಾಟ ಮಂತ್ರ ಕಲ್ತಾನೆ, ಒಳಗೋಗಿ ನೋಡಗೆ. ಆವಾಗ ಏನು ಹೇಳಿದ್ನಿ, ಒಂದು ಬೆಲ್ದುಂಡೆ ಕೂಡ ನೀನು ಒಟ್ಟುರ್ದೋಗಂತ. ನೀನು ಎಲ್ಲಿ ಕೇಳ್ತೀಯ ನನ್ನ ಮಾತು? ನನಗೆ ಯಾವುದೋ ಕರ್ಮ.
ಇಲ್ಲ ಹೋಗತ್ತೆ, ಇಲ್ಲ.
ನೋಡು, ಓದ್ತೀನಿ, ಗಾಚಾರ ಬಿಡಿಸ್ತೀನಿ.
ಅಲ್ಲ, ಮಧ್ಯಾಹ್ನದಾಗಿಂದ ಯಾರನ್ನ ಮಕ್ಕಳಾಗ್ಲಿ ಮರಿಗಳಾಗ್ಲಿ ಬಂದು ಏನು ಅಜ್ಜಿ ಅನ್ನೋ ಮಾತಾಡ್ಸೋದು ಬೇಡ. ಅಬ್ಬಬ್ಬಬ್ಬ, ಎಂಥ ಜನಗಳಮ್ಮ. ಹಾಂ, ಯಾರನ್ನ ತಿನ್ನಕ್ಕನ ಕೂಗ್ಬೇಡ. ನಾನು ಶಿಕೋನ್ ಬರ್ತಾ ಅಂತೇಳಿ ಕೂಗ್ತಾ ನೀನು.
ಲೇ ದೊಡ್ಡನೆ, ಬರ ಇಲ್ಲಿ.
ಲೇ ಲೇ ಶಿಕೋನೆ, ಬೆಳಗ್ಗೆಯಿಂದ ಯಾರು ನಂಗೆ ಊಟ ಹಾಕಿಲ್ಲ ಲೇ.
ಲೇ ಯಾಕ? ಲೇ, ನಮ್ಮನೆಗೆ 1 ರೂಪಾಯಿ ಕಾಸಿಲ್ಲ ಲೇ. ನಾನು ಆಮೇಲೆ ಅಪ್ಪನ ಅವ್ರು ಅದು ಯಾರ ಮನೆಗೆ ಇದ್ದೆಲ್ಲ ಕೆಲಸ ಮಾಡ್ಕೊಂಡು ಅವ್ರ ಮನೆಗೆ ಬಡ್ಡಿಗೆ ಕಾಸು ಕೇಳಕ್ಕೆ ಹೋಗಿದ್ದ. ಲೇ, ಇದೇನಾ ಹಿಂಗೆ ಹೇಳ್ತಾ ಇದೆಯಾ ಈಗ? ಉನಾ ಅಲ್ಲೇ ಬೆಂಗಳೂರಾಗ ಮನೆಗೆ ತಗೊಂಡ್ರಲ್ಲ, ಎಲ್ಲ ಕಾಸುಗಳು ಆಗೋದ್ವು. 1 ರೂಪಾಯಿ ಇಲ್ಲ.
ಏನಕ್ಕೆ ತಗೊಬೇಕಾಗಿತ್ತು ಮನೆಗಳು? ಹಾಂ, ಬೇಕಾಗಿತ್ತ ಇವಾಗ?
ಕೊಡ್ಲೇನಾ ಅಮ್ಮನ ಕಾಸುಗಳು? ಇಲ್ಲಲೇ ಕೊಡಿಲ್ಲ, ಜಮೀನು ಪತ್ರಗಳು ಎತ್ಕೊಂಬ ಕೊಡ್ತೀನಿ ಅಂತ ಹೇಳಿದ್ಲು. ಎಷ್ಟು ಕೇಳಿದ್ನ ಅಪ್ಪನ? 10 ಲಕ್ಷ ರೂಪಾಯಿ ಕೇಳಿದ್ನು. ಮನೆ ಕೆಲಸ ಎಲ್ಲನೂ ಅರ್ಧಂಬರ್ಧಂ ನಿಂತೋಗ್ಬಿಟ್ಟದಲ್ಲ, ಅದಕ್ಕೆ ಬೇಕು ಅಂತ ಕೇಳಿದ್ನು. ಆ ಅಮ್ಮನ್ ಕೊಡಲ್ಲ, ಜಮೀನು ಪತ್ರಗಳು ಎತ್ಕೊಂಬ ಆಮೇಲೆ ಕೊಡ್ತೀನಿ ಅಂತ ಹೇಳಿದ್ಲು. ಏನೇನು ಅಪ್ಪನ? ಹ್ಞೂ ಕೊಡ್ತೀನಿ ಅಂತ ಹೇಳಿದ್ನು. ಬೆಳಗ್ಗೆ ಎತ್ಕೊಂಡು ಹೋಗ್ಬೋದು. ಏನೋ ಮಾಡೋದು? ಯಾಕ ಹಿಂಗಾಗೋಯ್ತು ನಮ್ಮ ಪರಿಸ್ಥಿತಿ? ಹಾಂ, ಇದಕ್ಕೆಲ್ಲ ಸುಣ್ಣ ಬಣ್ಣ ಮಾಡಿಸೋದು, ಲೈಟ್ಗಳು ಹಾಕ್ಸೋದು ಅದೆಲ್ಲ ಬೇಕಾಗಿರ್ಲಲ್ಲೇ. ಹ್ಞೂ, ಅಪ್ಪನ ಯಾಕೆ ಹಿಂಗೆ ಮಾಡ್ಬಿಟ್ನ? ಅಪ್ಪನ ಹೇಳಿದ ಮತ್ತೆ ಕೇಳಬೇಕಲ್ಲ, ಮುಂದಿನ ಆಲೋಚನೆ ಮಾಡಬೇಕು ಅಂತ ಅಪ್ಪನು. ಏನು ಮಾಡೋದು? ನಾವು 1 ರೂಪಾಯಿ ಇಲ್ಲಲೇ ಮನೆಗ್ಲೇ, ಏನೋ ಮಾಡೋದು? ಹಾಂ, ಅಪ್ಪನ ಬೇಜಾರು ಮಾಡ್ಕೊಂಡವ್ ನೀನಾ? ಹ್ಞೂ, ಬೇಜಾರು ಮಾಡ್ಕೊಂಡವನು ಅಪ್ಪನು. ಪಾಪ ನಮ್ಕಂತ ಎಷ್ಟು ಒದ್ಲಾಡ್ತಾನೆ ಅಪ್ಪನು ನಮ್ಕೋಸ್ಕರ. ಇವತ್ತು ನೋಡಿ ಅಪ್ಪನಿಗೆ ಅಂತ ಪರಿಸ್ಥಿತಿ ಬಂದ್ಬಿಡ್ತು. ನೀನು ನೋಡ್ದೆ ಹಂಗೆ ಮಾಡಿ ಕುಲ್ಸ್ದೆ. ಹಂಗೆಲ್ಲ ಜೂಜಾಡೋಕ್ಕೆಲ್ಲ ಹೋಗ್ಕೂದಲೇ, ಅದೇ ದರಿದ್ರಲ್ಲೇ ಹೋತಾರಾ? ಅದಕ್ಕೆ ಇಂಥ ದರಿದ್ರ ಬಂದಿರೋದು. ಏನೋ ಹೋಗ, ಆ ಟೈಮಾಗ ಏನು ದುಡ್ಕೊಂಡಿತ್ತ ಏನೋ, ಎಂಥ ಕೆಲಸ ಆಗೋಗುತ್ತೆ ಚಿಕ್ಕೋನೆ. ಹಾಂ, ಏನೋ ಮಾಡೋದು ಇವಾಗ ನಾವು?
ಏ ಹೋಗ್ರಾ ಬೆಂಗ್ಳೂರ್ಗೆ ಹೋಗಿ, ನಮ್ಗೆ ಮನೆ ಬೇಡ ಅಂತ ಬಿಟ್ಟು ವಾಪಸ್ ಇಸ್ಕೊಂಬ ಹೋಗ್ರೆ, ದುಡ್ಡು ವಾಪಸ್ ಇಸ್ಕೊಂಬ ಹೋಗ್ರೆ. ಇರೋದ್ರ ಕಾಲ ಹಾಕಿದ್ರೆ ಆಯ್ತು, ಏನು ನಮ್ಗೇನು ಗೊತ್ತಿಲ್ಲ. ಬೆಂಗ್ಳೂರು ಪೇಟೆಗೆ ಹೋಗಿ ಹಂಗೆ ಮನೆಗೆ ತಕೊಂಬೇಕಾ?
ಇನ್ನೇನು ಮಾಡ್ತೀಯ? ಜಮೀನು ಪತ್ರ ಕೊಟ್ಬಿಟ್ಟು ಹ್ಞೂ ಅಪ್ಪನ ಅಮ್ಮನ ಹತ್ರ ದುಡ್ಡು ಇಸ್ಕೊಂಬರ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗಲ್ಲ. ಹಾಗಂತೀನಾ? ಹ್ಞೂ, ಸರಸ್ವತಿ ಅವ್ರು ಹೆಂಗೋ ಬೇರೆ ಊರಿಗೆ ಹೋಗ್ತಾವ್ರಂತೆ. ಆ ಮನೆಗೆಲ್ಲ ಮಾರಾಕ್ಬಿಟ್ರೆ ಯಾರ್ಕನ ಬೇರೆಯವ್ರಕ? ಹಾಂ, ಅದಷ್ಟು ದುಡ್ಡು ಬರ್ತದಲ್ಲಿನಾ? ಹ್ಞೂ ಬರ್ತದೆ. ಸರಸ್ವತಿ ಬೇಕಾದ್ರೆ ಈ ಬರೋ ಟೈಮ್ಗೆ ಬೇರೆ ಮನೆ ಕಟ್ಕೊಟ್ರೆ ಆಯಿತು. ಅಷ್ಟೊತ್ತಿಗೆ ಬಾಗಿಲೆಲ್ಲ ಕಲ್ತಿತ್ತವೆ.
ಯಾಕೆ ಬಂದ್ಬಿಟ್ರೆ ನನ್ನ ಮಗಳ್ಗಂತ ಕೊಟ್ಟಿರೋದು ಆ ಮನೆಗೆಲ್ಲಾನು? ಇವಾಗ ಬಾಡಿಗೆ ಎಲ್ಲ ಅವಳಿಕೆ ಹೋಗ್ತದೆ. ಯಪ್ಪನ ಆ ಮನೆಗೆಲ್ಲ ಅವಳಿಕೆ ಅಂತಾನೆ ಬಿಟ್ಬಿಟ್ಟಿರೋದು. ಹ್ಞೂ, ಆಗದಿದ್ ಮಾತು ನಾನು ಒಪ್ಪಲ್ಲ.
ಅಪ್ಪನ ಹತ್ರ ಕೇಳ್ಬೇಕ್ಲೆ, ಆ ಮನೆಗೆ ಮಾರಾಕ್ಬಿಟ್ಟು ಇವಾಗ ಕಷ್ಟಕ್ಕೆ ತೀರ್ಸ್ಕೊಳ್ಳೋಣ. ಆ ಬಡ್ಡಿ ಬಂಗಾರಮ್ಮನ ಹತ್ರ ವ್ಯವಹಾರ ಮಾಡೋದೇನು ಚೆನ್ನಾಗಿರಲ್ಲ. ತೋ ಆ ಅಮ್ಮನ ಏನೋ ಒಂಥರ ಬೇಕು ಬೇಕಾಗೆ ಬಂದು ಆ ಮಾನ ಮರ್ಯಾದೆ ಹರಾಜಾಕ್ಬಿಟ್ಟಾಳೆ ಅಷ್ಟೇ. ಇನ್ನ ಹೂನ ಏನೋ ಮಾಡೋದು ಇವಾಗ? ಏನು ಮಾಡಬೇಕು ಏನೋ ನಂಗೂ ದಿಕ್ಕೇ ತೋರಿಸ್ತಾ ಇಲ್ಲಲೇ. ಹಾಂ, ಎಲ್ಲ ಅಪ್ಪನ ಎತ್ತ ಹೋಗಿರ್ಬೇಕು. ಲೇ, ಈ ಕತ್ಲಾಗ ಎತ್ತೋದ್ನ? ಹಾಂ, ಮನೆಗೆ ಇರ್ತಾ ಇದ್ನು ತಾನೆ? ಇಲ್ಲಲೇ, ಮನೆಗಿಲ್ಲ ಅಪ್ಪನ, ಎತ್ತೋದ್ನ ತಿಳಿದ ತನಕ. ಸಾವಿತ್ರಮ್ಮ, ಸಾವಿತ್ರಮ್ಮ.
ಏನ್ ಬಾಬಾ?
ಎಲ್ಲಮ್ಮ ನಮ್ಮ ಅಪ್ಪನ? ಒಳಗೋನ?
ಇಲ್ಲ, ಮಾವನ್ ಒತ್ತು ಮುಳುಗ್ದೆ ಹೋಗಿದ್ದು, ಇನ್ನೂ ಬಂದಿಲ್ಲ. ಯಾಕೆ ಬಾಬಾ?
ಯಾ ಮನೆಗಿಲ್ಲ ಅಪ್ಪನ?
ಇಲ್ಲ. ಯಾಕ ಯಾಕೆ ಬಾಬಾ, ಏನಾಯ್ತು?
ಅಲ್ಲ, ಅಪ್ಪನ ಕಾಣಿಸಿಲ್ಲಲ್ಲ, ಅದಕ್ಕೆ ಕೇಳ್ತಿ ಎತ್ತೋದ್ನ ಅಂತ.
ಇಲ್ಲ ಬಾಬಾ, ಎತ್ತೋದು ತಿಳಿದ ತನಕ.
ರಾಮ್ನೆಲ್ಲ?
ಅವನು ಇಲ್ಲ, ರಾಮನು ಇಲ್ಲ, ಮಾವನೂ ಇಲ್ಲ.
ಹ್ಞೂ ಸರಿ ಹೋಗಮ್ಮ.
ಲೇ, ಎತ್ತ ಹೋಗಿದ್ದಾರೆ ಬಿಡ.
ಲೈ, ರಾಮನೂ ಅಪ್ಪನಿಬ್ಬರು ಇಲ್ಲಂತಲ್ಲ, ಎತ್ತೋದ್ರ ಏನು ಕತೆನೋ ಏನೋ. ಇರು, ಚಿಚಾರ್ ಮನೆ ಹತ್ರಕ್ಕೆ ಏನೋ ಹೋಗೋರೆ ನೋಡ್ಕೊಂಬತ್ತೀನಿ.
ಲೇ ದೊಡನೆ, ದೊಡನೆ, ನೋಡ್ದಾ? ಯಾರನ್ನ ಮಾತಾಡ್ಸ್ಬೇಡ. ನಾನಿಲ್ಲಿ ಬಾಯ್ ಕಿತ್ತೋಗಂಗೆ ಬಡ್ಕೊಂತ ಇದ್ದೀನಿ. ಯಾರ ಕನ ಮುಕ್ಕಾಗನ ಉಚ್ರು.
ಓ, ಇದು ನಮ್ಮ ಮನೆ ಇಲ್ಲ ಬೇರೆ ಯಾವ್ದಾರ ಮನೆನಾ? ಹಾಂ, ಏ ಇದು ನಮ್ಮ ಮನೆಯಪ್ಪ. ಏ ಅಪ್ಪಿದ ಅಪ್ಪಿಲಿ ಬಂದ್ಬಿಟ್ಟಿದ್ದೀನಿ. ಹ್ಞೂ, ಇದು ನಮ್ಮ ಮನೆ ಅಲ್ಲೇ ಅಲ್ಲ. ಹ್ಞೂ ಸರಿ, ಹೋದಿನಿ. ಲೇ ಲೇ ಕೃಷ್ಣ, ಬರ ಇಲ್ಲಿ. ಅವ ನಮ್ಮ ಅಮ್ಮ ಜೊತೆ ಅವಳೆ. ಓ, ಇದು ನಮ್ಮ ಮನೆನೇ. ಲೈಟಿಗೆ ನೋಡಪ್ಪ ಆಗಿರೋದು ನಮ್ಮ ಮಾನು. ಓ, ಲೈಟಿಗೆ ಗೀಟಿಗೆ ಜೋಗನ ಆಗಿರೋದು. ಹ್ಞೂ, ಚೆನ್ನಾಗಿದೆ ಮನೆ, ಬಣ್ಣ ಗಿಣ್ಣ ಎಲ್ಲ ಬಲ್ಸಿ. ಇದೇ ನಮ್ಮ ಜೊತೆ ಈ ಕತ್ಲಾಗ ದೆವ್ವ ಕೂತಂಗೆ ಒಬ್ಳೆ ಕೂತಿದ್ಯಾ? ಅಯ್ಯೋ, ಈ ಮನೆಗೆ ಯಾರಿಗೆ ಬೇಕಪ್ಪ ನಾನು? ಯಾರಿಗೆ ಬೇಕು ಹೇಳು. ಯಾರಿಗೂ ಬೇಕಾಗಿಲ್ಲ ನಾನು. ಸತ್ರು ಬೇಕಾಗಿಲ್ಲ, ಬದುಕಿದ್ರು ಬೇಕಾಗಿಲ್ಲ. ಏ ಸತ್ರ ಬೇಕಾದ್ರೆ ಕದಿರಮ್ಮ, ತಿಥಿ ಗಿತಿ ಮಾಡಕ. ಹ್ಞೂ, ಸತ್ತೋದ್ರೆ ಮುಣ್ಣಗೆ ಹಾಕಿ ತಿಥಿ ಗಿತಿ ಮಾಡ್ತಾರೆ ಕದಿರು. ಅದೇ ಸಾವು ಸಾಯ್ತಾ ಇದೆಯಾ? ಎತ್ತೋಗಿದ್ದ ಕಾಣಿಸ ಇಲ್ಲ. ಊರಿನ ಬಣ್ಣ ಹಂಗೆ ಸರಸ್ವತಮ್ಮನ ಮನೆಯಾಗ ಓದಾ ಇದ್ನೆ. ಹೆಂಗ್ಸೆಲ್ಲ ಗುಜ ಗುಜ ಪಿಸ ಪಿಸ ಅಂತ ಇದ್ವು. ಏನು ಜಯಮ್ಮ ಯಾರು ಕಿಡ್ನಿ ಕಿತ್ಕೊಂಡ್ಬಿಡೋರಂತದೆ? ಜಯಮ್ಮನ ಕಿಡ್ನಿ ಹಂಗಂದ್ರೇನಾ? ಅಯ್ಯೋ, ಕಿಡ್ನಿ ಅಂತಿದ್ದೆ ಮುಂಚಿಕ. ಹ್ಞೂ, ಅದನ್ನ ಕಿತ್ಬಿಟ್ಟು ಇನ್ನೊಬ್ರಿಗೆ ಹಾಕ್ತಾರೆ. ಅಯ್ಯಯ್ಯೋ, ಬದುಕೊಳ್ಳ ಸತ್ತೋಗಳಂತ, ಬದ್ಗೋಳ್ ಬದ್ಗೋಳಂತೆ, ಆಸ್ಪತ್ರೆಗೆ ಅವಳಂತೆ ಬದ್ಗೋಳಂತೆ. ಅದನ್ನ ಕಿತ್ಕೊಂಡ್ರೆ ಕಾಸು ಕೊಡ್ತಾರಲ್ಲ? ಹ್ಞೂ, ಕೊಡ್ತಾರೆ. ನೀನೇನೋ ಕೊಡ್ತೀಯೇನಾ? ಕೊಡೋದು ಕೊಡಮ್ಮ, ಕಾಸು ಕೊಡ್ತಾರೆ. ನಂಗೂ ಕಾಸು ಬರಾಗ್ಬಿಟ್ಟದೆ. ಹ್ಞೂ, ಬಂದ್ಬಿಡು ಪಾಪ. ಅಯ್ಯೋ, ವಯಸ್ಸಾಗದೆ ಇವಾಗ ನೀನು ಔಷಧಿ ಯಾರಿಗೂ ಇಲ್ಲ ಕೊಡೋದೇ, ಎರಡು ಕೊಟ್ಬಿಡದೆ ಒಂದೇ ವಾರ ಮ್ಯಾಲೆ ಸೇರ್ಕೊಂಡ್ಬಿಡ್ತೀಯಾ? ಲೇ ಹೋಗ, ಅವಳೇನ ಮಾಡ್ಕೊಳ್ಳೋಣ, ತಿಂದ್ಬಿಟ್ಟು ಅದು ಮಲ್ಕೋಗ. ಅಯ್ಯೋ, ನೀನು ಬಾಸ್ಗುಳ 2 ಲಕ್ಷ ಜನ ಇಲ್ಲ, 3 ಲಕ್ಷ ಜನ, 4 ಲಕ್ಷ ಜನ ಕೊಡ್ತಾರೆ.
ಕೃಷ್ಣವ,
ಏನದು ನಾನೇ?
ಕಿಡ್ನಿ ಕೊಟ್ಟರೆ ಎಷ್ಟು ಕೊಡ್ತಾರೆ?
ನಿಂಗೆ ಒಂದು 5 ಲಕ್ಷ ಕೊಡ್ಬೋದಪ್ಪ. ಹ್ಞೂ, 5 ಇಲ್ಲ 4 ಕೊಡ್ತಾರೆ. ನಿಮ್ಮ ಅಮ್ಮನಿಗೆ ಏನು ವಯಸ್ಸಾಗ್ಬಿಟ್ಟದೆ, ಬಡ್ಕೊಂಡು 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 ಕಿಡ್ನಿ ಎಲ್ಲ ತೂದಾಗಿ ಹೋಗಿರ್ತದೆ.
5 ಲಕ್ಷ ಕೊಡ್ತಾರೆ?
ಹ್ಞೂ, ಕೊಡ್ತಾರ.
ಅದು ಎಲ್ಲಿ ಇಸ್ಕೊಳೋದು? ಎಲ್ಲಿ ಕೊಡ್ಬೇಕು ಹೋಗಿ?
ಆಸ್ಪತ್ರೆಗೆ ಹೋಗ್ಬೇಕು. ಹ್ಞೂ, ಆಸ್ಪತ್ರೆಗೆ ಹೋಗಿ ಕಿಡ್ನಿ ಕೊಡ್ತೀವಿ ನಾವು ಅಂತ ಹೇಳ್ಬೇಕು. ಅವರು ಯಾರನ್ನ ಬಂದರೆ ಕಿಡ್ನಿ ಇಲ್ಲ ಅಂತ ಬಂದರೆ ಅವಾಗ ಹೇಳ್ ಕಳ್ಸ್ತಾರೆ ನಿಂಗೆ, ಅವಾಗ ಹೋಗಿ ಕೊಡಬೇಕು. ಲೇ, ನೀನು ಹಿಂಗೆಲ್ಲ ಕೇಳ್ತಾ ಇದೀಯಾ?
ಏ ಸುಮ್ಮನೆ ಏನೋ ಹೊಸ್ದಾಗಿ ಕೇಳ್ದಂಗೆ ಅನಿಸ್ತು, ಅದಕ್ಕೆ ಕೇಳ್ತಾ ಇದ್ದೀನಿ.
ಗಾಜನಪ್ಪ ಹೋಗಿ ನೀನು ಕೊಟ್ಟಿಗಿರ್ಬಿಡಲೆ, ಜಯಮ್ಮನ ಕಿತ್ಕೊಂಡ್ಬಿಟ್ಟವ್ರಂತೆ.
ಜಯಮ್ಮನ ಹೋದ್ರೆ ಹೋಲ್ ಬಿಡು. ಯಾವ ಆಸ್ಪತ್ರೆಗೆ ಹೋಗ್ಬೇಕು?
ಯಾವ ದೊಡ್ಡ ಆಸ್ಪತ್ರೆಗೆ ಹೋಗ್ಬೇಕು. ಹ್ಞೂ, ದೊಡ್ಡ ಆಸ್ಪತ್ರೆಗೆ ಹೋದ್ರೆ ಅವ್ರು ಹೇಳ್ತಾರೆ. ಹೋಗಿ ಹೋಗಿ ತಿಂದ್ಬಿಟ್ಟು ಮಗ ಹೋಗಿ, ಇದೆಲ್ಲ ನಿಂಗೆ ಯಾಕ? ಹೋಗು. ಜಗವೇ ಮಾಯಾ. ಏ ಅಂಬುಜದೆ, ಊಟ ಇರೋದಿದೆ ಇಲ್ಲ, ಊಟನೂ ಇಲ್ಲ ಉಪಚಾರನೂ ಇಲ್ಲ. ಹೋಗ, ಮಾತಾಡೋರೇ ಇಲ್ಲಪ್ಪ ನನ್ನ ಜೊತೆಗ. ಯಾವ ಏನ ಬಂದಿರೋದು ಅವ್ರ ಕಜ್ಜಾಡ್ಯವ? ನಿಮ್ಮ ಮಗನ, ನಿಮ್ಮ ಮಗನ ಮಧ್ಯಾಹ್ನ ಒಳಕ್ ಹೋಗಿರೋಳು, ಇವತ್ತು ಈಚೆಗೆ ಬಂದಿಲ್ಲ. ಗುಣದೇ ಗುಣದೇ, ಏ ಎತ್ತೋಗಿದ್ದ ಊರಾಗ ಹೋಗಿದ್ ಬಾ. ಹ್ಞೂ, ಮಗುನ್ ಕರ್ಕೊಂಬರಕ್ಕಾಗಿಲ್ಲ ನಾ ವಾಣಿನ? ಇವಾಗ ಯಾವ ಗುರು ಪ್ರವೇಶ ಬರಲ್ಲ ಬಿಡು. ಏನ ನೀನ್ ತಂಗಿ ಕಕ್ಕುಳಿಲ್ಲ ಅಂತ ನೀರಿಲ್ಲ ಅಂತ ಏನ್ ಮಾಡ್ತಾ ಇದ್ದೆ ನೀನು? ಅಯ್ಯೋ, ಮಗ್ಳು ಮುಚ್ಚೋಗ ಹೇಳಪ್ಪ, ಅವಳು ಬರಬಾರ್ದು, ಬಂದು ಹೊತ್ಕೊಂಡು ಹೋಗ. ಅವಳ್ದೊಂದು ಸಾವಾಗ್ಬಿಟ್ಟದ್ಲೇ ನಂಕಲೇ, ಮನೆಗ ನೆಮ್ಮದಿನೇ ಇಲ್ಲ ಇವಳಿಂದ. ಹ್ಞೂ, ನೆಮ್ಮದಿನೇ ಇಲ್ಲ. ಯಾರು ನೆಮ್ಮದಿಯಾಗಿರಕ್ಕೆ ಬಿಡೋದೇ ಇಲ್ಲ. ಅವಳು ನೆಮ್ಮದಿಯಾಗಿರಲ್ಲ, ಬೇರೆಯವ್ರನ್ನ ನೆಮ್ಮದಿಯಾಗಿರಕ್ಕೆ ಬಿಡೋದೂ ಇಲ್ಲ. ಈ ಕೆಲಸ ಕೊಡ್ತಾಳೆ. ಆಗಿದ್ದಾಗೋಯ್ತು, ಏನೋ ಸುಮ್ಮನೆ ಇರೋಣ ಅನ್ನೋ ಇದೇ ಇಲ್ಲ. ಅದು ಹಂಗೆ ಇದು ಹಿಂಗೆ ಅಂತ ಕೆದಕ್ತಾ ಇರ್ತಾಳೆ, ಕೆದಕ್ತಾ ಇರ್ತಾಳೆ. ಇದ್ದಿದ್ದ ವಿಷಯ ತಾನೇ ಹೇಳಿದ್ ನಾನು, ಇಲ್ದಿದ್ದೆಲ್ಲ ಹೇಳ್ದ್ನಾ? ಬಾಯಿ ಮುಚ್ಕೊಂಡು ಕೂತ್ಕೊಬೇಕು.
ಕೂತ್ಕೋಬೇಕು ಬಾಯಿ ಮುಚ್ಕೊಂಡು. ಹೋಗಿ ಹೋಗಿ ನಿನ್ನ ಹತ್ರ ಹೇಳಿದ್ನಲ್ಲ, ನನಗೆ ಬುದ್ಧಿ ಇಲ್ಲ. ಆಗಿದ್ದಾಗೋಯ್ತು. ಮಕ್ಳು ಯಾರ ಹತ್ರ ಬೆಳಿತಾವ್ರೋ ಅವರೇ ಅಮ್ಮನೋ ಅಪ್ಪನೋ ಅನ್ಕೊಂಡವ್ರೆ. ಅದ್ರಾಗ ನೀನೇನು? ನೀನೇನೆ ಅದ್ರಾಗ ಬೆಂಕಿ ಕಕ್ ಹೋಗೋದು? ಇವಾಗ ಏನಂದೆ? ಲೇ, ಆ ಶಂಕರ್ನ ಸಾವಿತ್ರಿ ಮಗನ, ಸ್ನೇಹ ಸರೋಜಿ ಮಗಳು. ಆದ್ರೆ ಇವಾಗ ಹಾಂ, ಆದ್ರೆ ಏನಂತೆ? ಎಲ್ಲ ಒಂದತ್ರ ಬೆಳಿತಾವಲ್ಲ ಮಕ್ಳು, ಬಿಡು. ಓ, ಈ ಅಮ್ಮನ ಅವಳಮ್ಮ ಇಷ್ಟಕ್ಕೂ ನಮ್ಮ ಅಂಬು ಜೊತೆ ಸರಿಲ್ಲ. ಆ ಸರೋಜಿಕ ಚಿಕ್ಕೋನ್ಕ ಹೇಳ್ಬಿಟ್ಟು ಅದನ್ನ ದೊಡ್ಡ ರಾಮಾಯಣ ಮಾಡಿಸ್ತಾಳಪ್ಪ ಈ ಅಮ್ಮನ. ಅದಕ್ಕೆ ಬೆಳಗ್ಗೆಯಿಂದ ಮನೆಯಾಗ್ನವ್ರು ಯಾರು ಮಾತಾಡ್ತಾ ಇಲ್ಲ. ಅಯ್ಯೋ, ಒಂಚೂರು ಕೂಲ್ಗಿಲ್ ತಂದಾಗ ಅಮ್ಮ ಸತ್ಗಿದ್ ಹೋದಲ್ವಾ? ಹ್ಞೂ, ಸತ್ಗಿದ್ ಹೋದಲ್ಲ ತಂದಾಕು. ಇನ್ನು ಆಗೋ ಕೆಲಸಗಳು ಆಗ್ದಿರ್ಗಾಗ್ಬಿಡ್ತವೆ. ಮನೆ ಗೃಹ ಪ್ರವೇಶ ಅದು ಇದು ಎಲ್ಲನೂ. ಅದು ಒಂದಿನ ಟೈಮ್ ವೇಸ್ಟ್. ತಂದಾಕು ಕೂಳು ಬರ್ಗಿಲ್ಲಿ. ಮನೆ ಗೃಹ ಪ್ರವೇಶ ಆದ್ಮೇಲೆ ಎಲ್ಲ ಸತ್ತೋಕಂಡ್ಲಿ. ತಂದು ಬಡಿತೀನಿ ತಿನ್ಲಿ. ಅದೇ ಅಂಬುಜದೆ, ನನ್ನ ಮಾತು ಕೇಳಿ ನೀನು. ಎಲ್ಲರೂ ನಿನ್ನ ತಲೆ ಮೇಲೆ ಮೆರೆಸ್ತಾರೆ. ಏನು ಒಂದು ಕಿಡ್ನಿ ಕೊಟ್ಬಿಡು. ಲೇ ಹೋಗಲೇ ಹೋಗ. ಓಹೋ.
ಮುಂದುವರಿಯುವುದು.